ಹಿರಿಯರಾದ ಸಂಗಮೇಗೌಡ ಅವರಿಗೆ ಕೂಡ ಆಭಾರಿಯಾಗಿದ್ದೇನೆ. ನಿಮ್ಮ ಸಿದ್ಧಲಿಂಗೇಶ್ ಮಾಸ್ಟರ್ ಅವರು ನನಗೆ ಮಾಸ್ಟರ್ ಆಗಿಲ್ಲ, ತುಂಬ ಆತ್ಮೀಯ ಸ್ನೇಹಿತರು. ಸುಮಾರು ದಿವಸಗಳ ಕಾಲ ನಮ್ಮ ಊರಿನಲ್ಲಿ ನಮ್ಮ ಊರಿನ ಶಾಲೆಯ ಮುಖ್ಯೋಪಾಧ್ಯಾಯರಾಗಿ ಕೆಲಸ ಮಾಡಿದ್ದಾರೆ. ಅವರ ಅವಧಿಯಲ್ಲಿ ಮಾಡಿದಂಥ ಒಂದು ಕಾರ್ಯಗಳು ಇಂದಿಗೂ ಕೂಡ ತುಂಬ ಮಹತ್ವವನ್ನು ಪಡ್ಕೊಂಡಿದ್ದೇವೆ. ಅವರು ಮುಖ್ಯೋಪಾಧ್ಯಾಯರಾಗಿದ್ದಾಗ 2 ಎಕರೆ ಜಮೀನಿಗೆ ಒಂದು ಕಂಪೌಂಡ್ ಹಾಕಲಿಕ್ಕೆ ತುಂಬ ಕಷ್ಟಪಟ್ಟರು. ಆ ನೆರಳ ಕುತ್ಕೊಂಡು ಶಾಲೆಯನ್ನು ಓದ್ತಾ ಇದ್ದಾರೆ. ಆ ಕಾರಣವಾಗಿ ಇನ್ನೂ ಹಲವಾರು ಕಾರ್ಯಕ್ರಮಗಳನ್ನು ನಮ್ಮ ಶಾಲಾ ಸುಧಾರಣಾ ಸಮಿತಿಯ ಅಧ್ಯಕ್ಷರಾಗಲಿ, ಕಾರ್ಯದ ಸದಸ್ಯರಾಗಲಿ ಎಲ್ಲರನ್ನೂ ಒಟ್ಟುಗೂಡಿಸಿಕೊಂಡು ಶಾಲೆಯ ಅಭಿವೃದ್ಧಿಗಾಗಿ ತುಂಬ ಶ್ರಮಪಟ್ಟಿದ್ದಾರೆ. ಅಂಥದ್ರ ಜೊತೆಗೆ ಅವರು ಏಕಾಏಕಿಯಾಗಿ ಗಂಗಾವತಿ ಟ್ರಾನ್ಸ್ಫರ್ ಮಾಡಿಕೊಂಡು ಬಂದರು. ಟ್ರಾನ್ಸ್ಫರ್ ಮಾಡಿಕೊಂಡು ಬಂದಾಗ ಯಾರಿಗೂ ನೋವಾಯ್ತಿಲ್ಲ ಗೊತ್ತಿಲ್ಲ, ನನಗಂತೂ ತುಂಬ ಬೇಜಾರಾಯಿತು. ಯಾಕಂತಂದರೆ ಅಂಥ ಒಬ್ಬ ಉತ್ಸಾಹಿ ಮುಖ್ಯೋಪಾಧ್ಯಾಯರು ನಮ್ಮ ಶಾಲೆಗೆ ಯಾವತ್ತೂ ಬರೋದಿಲ್ಲ ಅಂತ ನಾವು ಅವತ್ತೇ ನಿರ್ಧಾರ ಮಾಡಿಬಿಟ್ಟಿವಿ. ಅವರು ಬಂದಾಗಿಂದ, ಇವರು ಬಿಟ್ಟು ಬಂದಾಗ ಅವರ ಸ್ಕೂಲು ಯಾವ ರೀತಿ ಇತ್ತು, ಇಂದಿಗೂ ಅದೇ ರೀತಿ ಇದೆ. ಅದರ ಅರ್ಥ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತಾ ಇದ್ದೇನೆ. ಅದೇನೇ ಇರಲಿ, ನಮ್ಮ ಊರಿನ ಮಕ್ಕಳು ಅವರ ಒಂದು ಸೇವೆಯಿಂದ ವಂಚಿತರಾಗಿರ್ಬೋದು, ಆದರೆ ನೀವು ಗಂಗಾವತಿಯವರು, ನೀವೆಲ್ಲ ಪುಣ್ಯವಂತರು. ಮಲ್ಲಿಕಾರ್ಜುನ ಸ್ವಾಮಿಯ ಒಂದು ಸನ್ನಿಧಿಯಲ್ಲಿ ಬಸವರಾಜು ಮತ್ತು ಸಿದ್ಧಲಿಂಗೇಶ್ ಮಾಸ್ಟರ್ ಅವರ ಒಂದು ಮಾರ್ಗದರ್ಶನದಲ್ಲಿ ಇವತ್ತು ತಾವುಗಳೆಲ್ಲ ಉಚಿತವಾಗಿ ಒಂದು ಏನು ಕೋಚಿಂಗ್ ತಗೊತಾ ಇದ್ದೀರಿ. ನಿಜವಾಗಿಯೂ ನೀವುಗಳೆಲ್ಲ ಪುಣ್ಯವಂತರು. ಈ ಒಂದು ಸದುಪಯೋಗವನ್ನು ತಾವುಗಳು, ಈ ಒಂದು ಅವಕಾಶವನ್ನು ತಾವುಗಳು ಸದುಪಯೋಗ ಪಡಿಸ್ಕೋಬೇಕು. ನಿನ್ನೆ ತಾನೇ SLC result ಬಂದಿದೆ.